ಕೊಪ್ಪಳ ರಥೋತ್ಸವಕ್ಕೆ ಕ್ಷಣಗಣನೆ, ಜಾತ್ರೋತ್ಸವಕ್ಕೆ ವಿವಿಧೆಡೆಯಿಂದ ಹರಿದು ಬರುತ್ತಿರುವ ಭಕ್ತ ಸಾಗರ. ಜಾತ್ರೆಗೆ ಮೊದಲೆರಡು ದಿನದಿಂದ ನಿತ್ಯ ಸಾವಿರಾರು ಭಕ್ತಾದಿಗಳಿಗೆ ಪ್ರಸಾದ ವಿತರಣೆ. ಜಾತ್ರೆಗೆ ಆಗಮಿಸುವ ಲಕ್ಷಾಂತರ ಭಕ್ತಾದಿಗಳಿಗೆ ಸಿದ್ಧಗೊಳ್ಳುತ್ತಿರುವ 150 ಕ್ವಿಂಟಲ್ ಮೈಸೂರು ಪಾಕ್. ಭಕ್ತಾದಿಗಳಿಂದ ದಾಸೋಹಕ್ಕೆ ನೀಡಿದ ಲಕ್ಷಾಂತರ ರೊಟ್ಟಿಗಳು. ಜಾತ್ರೆಗೆ ಸೂಕ್ತ ಪೊಲೀಸ್ ಬಿಗಿ ಬಂದೋಬಸ್ತ್. ಇಂದು ಜರುಗಲಿರುವ ಕೊಪ್ಪಳ ಗವಿಸಿದ್ದೇಶ್ವರನ ರಥೋತ್ಸವಕ್ಕೆ ಕ್ಷಣ ಗಣನೆ ಆರಂಭವಾಗಿದ್ದು, ರಥೋತ್ಸವನ್ನ ಕಣ್ತುಂಬಿಕೊಳ್ಳಲು ಲಕ್ಷಾಂತರ ಭಕ್ತಾದಿಗಳು ಕಾತುರದಲ್ಲಿ ಇದ್ದಾರೆ. ಇಂದು ಸಾಯಂಕಾಲ ನಡೆಯುವ ರಥೋತ್ಸವಕ್ಕೆ ನಾಡಿನ ವಿವಿಧ ಜಿಲ್ಲೆಗಳಿಂದ ಲಕ್ಷಾಂತರ ಭಕ್ತಾದಿಗಳ ಆಗಮನವಾಗಲಿದ್ದು, ಈ ಎಲ್ಲ ಭಕ್ತಾದಿಗಳಿಗೆ ಸಮರ್ಪಕ ವ್ಯವಸ್ಥೆಯನ್ನ ಗವಿಮಠದ ಸರ್ವ ಸದ್ಭಕ್ತ ಮಂಡಳಿಯವರು ಸೇರಿ ಸ್ವಯಂ ಪ್ರೇರಿತವಾಗಿ ಮಠದಲ್ಲಿ ಸೇವೆ ಸಲ್ಲಿಸುವ ಭಕ್ತಾದಿಗಳಿಗೇನೂ ಕೊರತೆ ಇಲ್ಲ. ಜಾತ್ರೆಗೆ ಒಂದು ತಿಂಗಳ ಮೊದಲೇ ರಾಜ್ಯದ ನಾನಾ ಭಾಗದ ಭಕ್ತಾದಿಗಳು ರೊಟ್ಟಿ, ಮಾದಲಿ, ಅಕ್ಕಿ, ಬೇಳೆ, ಎಣ್ಣೆ, ತುಪ್ಪ, ರವೆ ಸೇರಿ ತಮ್ಮ ಶಕ್ತಾನುಸಾರ ಮಠಕ್ಕೆ ಭಕ್ತಿ ಸೇವೆ ಸಮರ್ಪಿಸುತ್ತಿರುವುದು ಈ ಮಣ್ಣಿನ ಭಕ್ತಿಯ ಪರಾಕಾಷ್ಠೆಗೆ ಹಿಡಿದ ಕೈಗನ್ನಡಿಯಾಗಿದೆ.
ಬಸವರಾಜ್.
ಯಾವ ಊರು ಸರ್?
ಹಿರೇಬುದಾಡ್ರಿ, ಬದಾಮಿ ತಾಲೂಕು.
ಬಾದಾಮಿ ತಾಲೂಕು. ಎಷ್ಟು ವರ್ಷದಿಂದ ಬರ್ತಾ ಇದ್ರಿ ಕೊಪ್ಪಳ ಜಾತ್ರೆಗೆ?
ಇದು ಪ್ರಥಮ ವರ್ಷ ರೀ.
ಪ್ರಥಮ ವರ್ಷ. ಈ ಜಾತ್ರೆ ಬಗ್ಗೆ ತಮ್ಗೆ ಮಾಹಿತಿ ಸಿಕ್ಕಿತ್ತಾ ಹೆಂಗೆ?
ಏ ಹೌದು ಸರ್, ಪ್ರತಿ ಸಲ ನೋಡ್ತಾ ಇದ್ದೇವೆ ಟಿವಿ ಒಳಗೆ, ಪೇಪರ್ನೊಳಗೆ. ಅಂದ್ರೆ ಒಂದ್ ಎರಡು ಸಲ ಜಾತ್ರೆ ಇಲ್ಲಾರ್ದಾಗ ಬಂದು ಹೋಗಿದ್ದೀವಿ ರೀ. ಒಂದ್ಸಲ ಜಾತ್ರೆ ನೋಡ್ಬೇಕಂತೇಳಿ ಭಾಳ ಆಸೆ ಆಗಿತ್ತು. ಅಜ್ಜ ಈ ವರ್ಷ ಕರ್ಸ್ವಲ್ದು ನೋಡಿ.
ಎಷ್ಟು ಜನ ಬಂದಿದ್ರಿ ನೀವು?
ನಾವೊಂದು 15 ಜನ ಇದೀವಿ.
15 ಜನ. ಬರೇ ಗಂಡ್ಮಕ್ಳ?
ಗಂಡ್ಮಕ್ಳ.
ಏನ ಟ್ರ್ಯಾಕ್ಸ್ ಮಾಡಿ ಬಂದಿದ್ರ?
ಇಲ್ಲ, ಟ್ರೈನಿಗೆ ಬಂದೀವಿ ರೀ.
ಹೆಂಗ ಅನಿಸ್ತತಿ ನಮ್ಮ ಕೊಪ್ಪಳ ಜಾತ್ರೆ ನಿಮ್ಗೆ?
ಭಾರಿ ಊಟದ ವ್ಯವಸ್ಥೆ ಅಂತೂ ಸೂಪರ್ ಐತ್ರಿ.
ಈಗ ಬಾದಾಮಿ ಜಾತ್ರೆ ನೋಡಿದ್ರಲ್ಲ, ಅದಕ್ಕೂ ಇದಕ್ಕೂ ಏನಾದ್ರು?
ಭಾಳ
ಅದಕ್ಕೆ ಅದಕ್ಕೆ ಭಾಳ ವ್ಯತ್ಯಾಸ.
ವ್ಯತ್ಯಾಸ.
ನಮ್ದು ಚಲೋ ಐತಿ ಜಾತ್ರೆ, ಆದ್ರೆ ಊಟದ ವ್ಯವಸ್ಥೆ ಅಷ್ಟು ವ್ಯವಸ್ಥೆ ಇಲ್ಲ, ಅಚ್ಚುಕಟ್ಟಾಗಿಲ್ಲ.
ಅಚ್ಚುಕಟ್ಟಿಲ್ಲ.
ಇಲ್ಲಿ ಅಜ್ಜಾರಿಂದ ಭಾಳ ಇಂಪ್ರೂವ್ಮೆಂಟ್ ಆಗೈತಿ. ನಾವ್ ಈಗ 4-5 ವರ್ಷದಿಂದ ಬಂದ್ವಿ, ಆಗಲ್ಕಿಂತ ಈಗ ಭಾರಿ ಭಾಳ ಇಂಪ್ರೂವ್ಮೆಂಟ್ ಆಗೈತಿ.
ಈಗ ಊಟ ಗೀಟ ಮಾಡಿ ಬಂದ್ರಿ ಎಲ್ಲ, ಪ್ರಸಾದ ಆಯ್ತಾ?
ಊಟ ಗೀಟ ಮಾಡ್ಕೊಂಡು
ಪ್ರಸಾದ ಮಾಡಿದ್ರಿ?
ಮಾಡಿ ಮಾಡಿ.
ಎಷ್ಟು ಇವತ್ತು ಬಂದಿರಾ?
ಇವತ್ತು ಬಂದ್ವಿ.
ಎಷ್ಟು ದಿನ ಇರ್ತೀರಿ?
ಒಂದ್ 2 ದಿವಸ.
2 ದಿವಸ ಇದ್ದು ಸೇವೆ ಮಾಡಿ ಹೋಗ್ತೀರಿ ಅಜ್ಜಾರ್ದ?
ಹಾ, ಮಾಡ್ತೀವಿ.
ಪ್ರತಿ ವರ್ಷ ಈ ಜಾತ್ರೋತ್ಸವ ವಿಶೇಷ ಮೆರುಗಿನೊಂದಿಗೆ ನಾಡಿನ ಹಲವಾರು ಭಕ್ತಾದಿಗಳನ್ನ ತನ್ನೆಡೆ ಸೆಳೆಯುತ್ತಾ ನಡೆದಿದ್ದು, ವರ್ಷಕ್ಕಿಂತ ಹೆಚ್ಚು ಹೆಚ್ಚು ಭಕ್ತಾದಿಗಳ ಆಗಮನವಾಗ್ತಾ ಇದೆ. ಇನ್ನೇನು ಸೋಮವಾರದಂದು ಸಾಯಂಕಾಲ ಜರುಗುವ ಗವಿಸಿದ್ದೇಶ್ವರ ರಥೋತ್ಸವನ್ನ ಕಣ್ತುಂಬಿಕೊಳ್ಳಲು ಜನ ಕುತೂಹಲದಿಂದ ಕಾಯುತ್ತಿದ್ದಾರೆ. ಪಂಚಯ್ಯ ಹಿರೇಮಠ್, Rashtra Kranti News.